ಒಟ್ಟಿಗೆ ಮತ್ತೆ ನಾವು ಖಾಸಗೀಕರಣದಲ್ಲಿ ಮೀಸಲಾತಿ ಕೇಳಬೇಕಾಗಿದೆ ಮತ್ತು ಇವರು ರಾಜಕೀಯದ ಅಧಿಕಾರ ಕೂಡ ಹಿಡಿಬೇಕಾಗಿದೆ. ಕರ್ನಾಟಕದಲ್ಲಿ ಸುಮಾರು 2 ಕೋಟಿ ಜನ SC ST ಇದ್ದರೂ ಕೂಡ ಸ್ವಾತಂತ್ರ್ಯ 78 ವರ್ಷ ಆದರೂ ಕೂಡ ಒಬ್ಬ CM ಆಗೋಕ್ಕಾಗಿಲ್ಲ. ಸುಮಾರು 60-70 ಲಕ್ಷ ಮುಸಲ್ಮಾನರಿದ್ದರೂ ಕೂಡ ಆಗಲಿಲ್ಲ. ಈ ಕಾಂಗ್ರೆಸ್ಸು BJP ದಳದವರು ಬರೀ ಈ ಸಮುದಾಯದ ವೋಟ್ ಬ್ಯಾಂಕನ್ನು ಮಾಡಿಕೊಂಡು ಭಾಳ ಅನ್ಯಾಯವನ್ನು ಮಾಡ್ತಾ ಇದ್ದಾರೆ. ಸಾಹೇಬರ ಲೀಡರ್ಶಿಪ್ನಲ್ಲಿ ಒಂದು ರಾಜಿ ಒಡಂಬಡಿಕೆಯನ್ನು ಮಾಡಿ ಅದನ್ನು ಸರ್ಕ್ಯುಲೇಟ್ ಮಾಡಿದ್ರು. ಅದು ಇವಾಗ ಒಂದು ರೀತಿ ಜಾರಿಗೆ ಬಂದಿದೆ. ಅದೇ ಥರ ಇವತ್ತು ತಮಿಳುನಾಡಲ್ಲಿ ಕೂಡ ಕರುಣಾನಿಧಿಯವರು 98ರಲ್ಲಿ 3% ರಿಸರ್ವೇಷನನ್ನು ಕೊಟ್ಟಿದ್ದಾರೆ ಒಳ ಮೀಸಲಾತಿಯನ್ನು. ಈಗ ಸಿದ್ದರಾಮಯ್ಯನ ಸರ್ಕಾರ ಕಾಲಹರಣ ಮಾಡದಿರ ಸಬೂಬು ಹೇಳಿ ಜನಕ್ಕೆ ಮೋಸ ಮಾಡೋದನ್ನು ಬಿಟ್ಟು ಮತ್ತೆ ಇನ್ನೊಂದು ಆಯೋಗದ ವರದಿ ಅಂತಕ್ಕಂಥದ್ದು ಅದು ಸಮಂಜಸದ್ದು ಸರಿಯಲ್ಲ, ಕೂಡಲೇ ಜಾರಿ ಮಾಡ್ಬೇಕಂತ ಹೇಳಿ ಈ ಒಂದು ಏನು ಸ್ವಾಭಿಮಾನ ವರ್ಗದ ಒಕ್ಕೂಟದಿಂದ ಇವತ್ತು ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ನೀವೇನಾದರೂ ಒಂದು ತಿಂಗಳ ಒಳಗಡೆ, ಈಗ ಹೇಳಿದ್ರಿ ನೀವು 2 ತಿಂಗಳು ಅಂತ, ಈಗಾಗಲೇ ಈ ಡಿಸೆಂಬರ್ 28ಕ್ಕೆ ಅದು 2 ತಿಂಗಳು ಮುಗೀತು. ಇದುವರೆಗೂ ಕೂಡ ಆ ಒಂದು ಯಾರು ಇವತ್ತು ನಾಗಮೋಹನ್ ದಾಸ್ ತಾನೇ ಕೊಟ್ಟದ್ದು. ಈಗ ಎಕರೆ ಅಂದರೆ 1 ಕೋಟಿ ಜನ ಕೂಟ ಆ ಪತ್ರ ಇದುವರೆಗೂ ಪತ್ರ ಇಶ್ಯೂ ಮಾಡಿಲ್ಲ. 10 ಲಕ್ಷ ಮನೆಗೆ ಇದುವರೆಗೂ ಕೂಡ ಪತ್ರ ಕೊಟ್ಟಿದ್ದು 94C ಮತ್ತು CC ಬಡವರು ವಾಸ ಮಾಡೋ ಜಾಗ 10 by 10 ಈ ಥರ ಜಾಗಗಳಿಗೆ. ಅದೇ ಥರ ಇವತ್ತು ಉತ್ತರ ಪ್ರದೇಶ ಮತ್ತು ಬಿಹಾರ್ ಬಿಟ್ಟರೆ ನಂಬರ್ 1 ಇದೆ ಅಟ್ರಾಸಿಟಿನಲ್ಲಿ ಇವತ್ತು ಕರ್ನಾಟಕ. ಅದೇ ಥರ ಇವತ್ತು ಏನಪ್ಪ ಅಂತ ಹೇಳಿದ್ರೆ STP TSP ಫಂಡನ್ನು ಕಾಂಗ್ರೆಸ್ಸು BJP ದಳ 3 ಜನ ಸೇರಿ 1 ಲಕ್ಷ ಕೋಟಿ ರೂಪಾಯಿ ದುಡ್ಡನ್ನು ಇವತ್ತು ಹೈಯರ್ ಎಜುಕೇಷನ್ಗೆ, ಪಬ್ಲಿಕ್ ವರ್ಕ್ಸ್ಗೆ, ಡ್ಯಾಮ್ ಕಟ್ಟಕ್ಕೆ, ಗ್ರಾನೈಟ್ ಹಾಕಕ್ಕೆ, ಶ್ರೀಮಂತರ ಮನೆ ಮುಂದೆ ಮೆಟ್ರೋಗೆ ಇಂಥದಕ್ಕೆ ಬಳಸಿದ್ದೀರ. ಅದಕ್ಕೆ ಅನ್ಯಾಯವನ್ನು ಮಾಡೋದನ್ನು ಬಿಟ್ಟು ಕೂಡಲೇ ಇದನ್ನು ಜಾರಿ ಮಾಡಬೇಕು, ಜಾರಿ ಸಬೂಬು ಹೇಳಿದಿರ ಅಂತ ಹೇಳಿ ನಾವು ಒತ್ತಾಯ ಮಾಡ್ತೀವಿ. ಇದು ಒಂದು ತಿಂಗಳೊಳಗಡೆ ಮಾಡಲಿಲ್ಲ ಅಂದರೆ ರಾಜ್ಯದಾದ್ಯಂತ ನಾವು ಉಗ್ರವಾದ ಹೋರಾಟ ಮಾಡೋಕ್ಕೆ ಈಗಾಗಲೇ ನಾವು ಚರ್ಚೆ ನಡೀತಾ ಇದೆ, ತೀರ್ಮಾನವನ್ನು ತಗೊಳ್ತಾ ಇದ್ದೀವಿ. ನಮ್ಮ ಹಿರಿಯ ನಾಯಕರು, ಉಕ್ಕು ಹೋರಾಟಗಾರರಾದಂಥ ನಮ್ಮ ಮೂರ್ತಿಜರು ಮಾತಾಡ್ತಾರೆ.
ಅಂತ ಎಲ್ಲ ವಿಚಾರ 30 ವರ್ಷಗಳಿಂದ ನೀವು ಕೇಳಿರ್ತಕ್ಕಂಥ ವಿಚಾರ, ಇದ್ರದ್ದೇನು ಹೊಸದೇನಿಲ್ಲ. 30 ವರ್ಷ ಹೋರಾಟ ಮಾಡಿದ್ರು ಕೂಡ ಈ ಸರ್ಕಾರದ ಗಮನಕ್ಕೆ ಹೋಗ್ತಾ ಇಲ್ಲ ಅಂತಂದ್ರೆ ಈ ಒಂದು ಕೆಳ ಸಮುದಾಯದ ಸ್ಥಿತಿಗತಿಗಳು ಯಾವ ರೀತಿ ಅಂತಕ್ಕಂಥದ್ದು ನೀವು ಪತ್ರಿಕಾ ಮಾಧ್ಯಮದವರು ಎಲ್ಲರಿಗೂ ಗೊತ್ತಿರೋ ವಿಚಾರವೇ. ಆದರೆ ಈ 30 ವರ್ಷಗಳು ಕೂಡ ನಮ್ಮನ್ನ ಓಲೈಸ್ಕೊಂಡು ಚುನಾವಣೆಗಳಲ್ಲಿ ನಮಗೆ ಸುಳ್ಳು ಆಶ್ವಾಸನೆಗಳು ಕೊಟ್ಕೊಂಡು ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತ 30 ವರ್ಷ ಕಾಲಹರಣ ಮಾಡಿ ಈ ಎಲ್ಲಾ ಸರ್ಕಾರಗಳು ಕೂಡ ಕಾಲಹರಣ ಮಾಡ್ಕೊಂಡು ಬಂದ್ವು. ಯಾವ ಸರ್ಕಾರನೂ ಕೂಡ ಇವ್ರ ಪರವಾಗಿ ನಿಂತಿದ್ದ ನಾವು ನೋಡ್ಲೇ ಇಲ್ಲ ಇಲ್ಲಿವರೆಗೆ. ಇಷ್ಟಾದ್ರೂ ಕೂಡ ಕೊನೆಗೆ ನಾಮಕಾವಸ್ಥೆಗೆ ಈ ಕೇಂದ್ರ ಸರ್ಕಾರಕ್ಕೆ ಒಂದು ವರದಿಯನ್ನ ಕೊಟ್ಟರು, ಮಾಡಬಹುದು ನಾವು ಒಪ್ಕೊಂಡಿದೀವಿ ಅಂತ ಬಿಜೆಪಿ ಸರ್ಕಾರ ಮತ್ತು ಕಾಂಗ್ರೆಸ್ ಸರ್ಕಾರ.
ರಾಜಕೀಯ
ಅವ್ರು ಮಾಡಿದ್ದು ಮೋಸನೇ. ಅದು ಸಂಕ್ಷಿಪ್ತವಾಗಿ ನಾವು ಮಾಡಲೇಬೇಕು ಅಂತ ಏನು ಕೊಡಲಿಲ್ಲ. ಎಲೆಕ್ಷನ್ ಹತ್ರ ಬಂದಾಗ ನಮ್ಮನ್ನು ಓಲೈಸ್ಲಿಕ್ಕೋಸ್ಕರ ಒಂದು ರಿಪೋರ್ಟನ್ನು ಹಾಕ್ಬಿಟ್ಟು ನಮ್ದೇನಿಲ್ಲ, ಈ ಕೇಂದ್ರ ಸರ್ಕಾರ ಮಾಡಬೇಕು ಅಂತ ಅವ್ರ ಮೇಲೆ ಒತ್ತಾಕ್ಬಿಟ್ಟು ಸುಮ್ಮನೆ ಆದರು. ಕೇಂದ್ರ ಸರ್ಕಾರನೂ ಕೂಡ ಅದ್ರ ಬಗ್ಗೆ ಒಂದು ನಿರ್ದಿಷ್ಟವಾದ ಒಂದು ಇದನ್ನು ತೆಗೆದುಕೊಳ್ದೇನೆ ಅವರು ಕೂಡ ನಿಧಾನಗತಿಯಲ್ಲಿ ಸಾಕ್ತಾ ಇದ್ರು. ಅಂತ ಸಂದರ್ಭದಲ್ಲಿ ಈ ಜಾತಿಗೆ ತುಂಬ ಅನ್ಯಾಯ ಆಗಿದೆ ಈ ದೇಶದಲ್ಲಿ, ರಾಜ್ಯದಲ್ಲಿ ಅಂತ ಹೇಳ್ಬಿಟ್ಟು ಏನು ಈ 7 ಸದಸ್ಯರ ಪೀಠ ಬಹಳ ಒಂದು ಸವಿಸ್ತಾರವಾದ ವರದಿಗಳನ್ನ, ಈ ಎಲ್ಲ ಆಯೋಗದ ವರದಿಗಳನ್ನ ಆಧಾರವಾಗಿ ಇಟ್ಕೊಂಡು ಇವರಿಗೆ ಖಂಡಿತವಾಗ್ಲೂ ಅನ್ಯಾಯ ಆಗಿದೆ, ಇದನ್ನ ಮಾಡಲೇಬೇಕು ಅಂತಕ್ಕಂಥ ಒಂದು ಐತಿಹಾಸಿಕ ತೀರ್ಪನ್ನ, ಈ ಸಾಮಾಜಿಕ ನ್ಯಾಯ ಕೊಡಬೇಕು ಅಂತಕ್ಕಂಥ ಐತಿಹಾಸಿಕ ತೀರ್ಪನ್ನ ಏನು ಸರ್ವೋಚ್ಚ ನ್ಯಾಯಾಲಯ ಕೊಡ್ತು, ಆ ಸರ್ವೋಚ್ಚ ನ್ಯಾಯಾಲಯದ ಆದೇಶವನ್ನು ಕೂಡ ನೀವು ಕೆಳಗಡೆ ಹಾಕೊಂಡು ಕೂತ್ಕೊಳ್ತೀರ ಅಂತಂದ್ರೆ ನಿಮ್ಗೆ ಮಾಡ್ಲಿಕ್ಕೆ ಮನಸ್ಸಿಲ್ಲ ಅಂತ ತಾನೇ. ಸರ್ಕಾರಗಳಿಗೆ ಮಾಡಬೇಕು ಅಂತ ಮನಸ್ಸಿದ್ರೆ ನೀವು ಯಾವೂ ಬೇಕಾಗೋದಿಲ್ಲ. ಸದಾಶಿವ ಆಯೋಗದ ವರದಿಯಲ್ಲಿ ಬಹಳ ಸವಿಸ್ತಾರವಾದಂತ ದತ್ತಾಂಶ ಇದೆ, ಏನ್ ಬೇಕಾಗಿಲ್ಲ ಅವರಿಗೆ. ದತ್ತಾಂಶ ಬೇಕು, ಇದು ಬೇಕು, ಅದು ಬೇಕು ಅಂತ ನೆಪ ಹೇಳ್ತಾ ಇದಾರಲ್ವಾ. ಈ ಏನು ಉಪಚುನಾವಣೆ ಆಯ್ತು, ಈ 3 ಉಪಚುನಾವಣೆ ಗೆಲ್ಲಲಿಕ್ಕೋಸ್ಕರ ಟ್ರಿಕ್ಸ್ ಮಾಡಿ ಸಿದ್ದರಾಮಯ್ಯನವರು ಒಂದು ನಾಗಮೋಹನ್ ದಾಸ್ ಒಂದು ಆಯೋಗವನ್ನ ರಚನೆ ಮಾಡಿದ್ದಾರೆ. ಬೇಕಾಗಿಲ್ಲ ನಮಗೆ. ಈಗ 4 ಆಯೋಗದ ವರದಿ ದತ್ತಾಂಶಗಳು ಸಂಕ್ಷಿಪ್ತವಾಗಿದೆ, ಅದರಲ್ಲಿ ಏನೂ ಡೌಟ್ ಇಲ್ಲ. ಅದನ್ನ ಆಧಾರವಾಗಿ ಇಟ್ಕೊಂಡು ನೀವು ಒಳ ಮೀಸಲಾತಿ ಜಾರಿ ಮಾಡದೇನೆ ನೀವು ನೆಪ ಹೇಳ್ಕೊಂಡು ಇನ್ನೂ ಮುಂದೂಡ್ತಾ ಇದ್ದೀರಿ ಅಂತಂದ್ರೆ ಇನ್ನು ಎಷ್ಟು ವರ್ಷಗಳು ಈ ಸಮಾಜ ನಿಮ್ಮ ಮುಂದೆ ಅಲಿಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಖಂಡಿತವಾಗ್ಲು ಎಲ್ಲಾ ದತ್ತಾಂಶಗಳು ಇದೆ, ಎಲ್ಲ ಅಂಕಿಅಂಶ ಇದೆ. ನೀವು ಇನ್ನು ಯಾವುದೇ ಕಾರಣಕ್ಕೆ ಮುಂದೂಡದೆ ಈ ಏನು ನಾಗಮೋಹನ್ ದಾಸ್ ವರದಿ ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಈ ಸದಾಶಿವ ಆಯೋಗದ ವರದಿಯನ್ನ ಆಧಾರವಾಗಿ ಇಟ್ಕೊಂಡು ನೀವು ಒಳ ಮೀಸಲಾತಿ ಜಾರಿ ಮಾಡದೇ ಇದ್ದ ಸಂದರ್ಭದಲ್ಲಿ ಈ ಜನ ಏನಾಗಿದೆ ನಿಮ್ಗೆ ಗೊತ್ತಾಗ್ತಾ ಇರಬಹುದು. ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಜಿಲ್ಲೆನಲ್ಲಿ ಹುಚ್ಚೆದ್ದು ಕುಣಿತಾ ಇದ್ದಾರೆ ಜನ. ಇನ್ನೂ ಎಷ್ಟು ವರ್ಷ ಬೇಕಪ್ಪ ನಾವು ಈ ಹೋರಾಟಕ್ಕೆ ಅಂತ ಹೇಳ್ಬಿಟ್ಟು ಜನ ಹುಚ್ಚೆದ್ದಿದ್ದಾರೆ. ನೀವು ಈ ಅವಧಿಯೊಳಗಡೆ ನೀವೇನಾದ್ರೂ ಈ ಜಾರಿ ಮಾಡದೇ ಇದ್ದ ಪಕ್ಷದಲ್ಲಿ ಖಂಡಿತವಾಗಲೂ ಈ ರಾಜ್ಯ ಅಲ್ಲೋಲ ಕಲ್ಲೋಲ ಆಗುತ್ತೆ ಅಂತ ಹೋರಾಟ ಶುರುವಾಗುತ್ತೆ. ಆ ಶುರುವಾಗೋಕ್ಕೋಸ್ಕರ ನಾವು 11ನೇ ತಾರೀಕು, ಇದೇ ತಿಂಗಳ 11ನೇ ತಾರೀಕು ಎಲ್ಲಾ ಸಂಘ ಸಂಸ್ಥೆಗಳು ಸೇರಿ ಜನವರಿ ತಿಂಗಳಲ್ಲಿ ಯಾವ ರೀತಿಯಲ್ಲಿ ನಾವು ಈ ಒಂದು ಹೋರಾಟವನ್ನು ರೂಪಿಸ್ಕೋಬೇಕು ಅಂತಕ್ಕಂಥದ್ದನ್ನ ನಾವು ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿ ಬಹಳ ಮಹತ್ತರವಾದ ಒಂದು ಹೋರಾಟವನ್ನ ಮಾಡ್ತೀವಿ ಅಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದನ್ನ ಆದಷ್ಟು ಬೇಗ ಯಾವುದೇ ನೆಪ ಹೇಳದೆ ಜಾರಿ ಮಾಡಬೇಕು, ಜಾರಿ ಮಾಡಬೇಕು ಅಂತ ಒತ್ತಾಯಿಸ್ತಾ ನಾವು ಇವತ್ತು ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದೀವಿ. ಅವ್ರು ಯಾವುದೇ.